ನಮಸ್ಕಾರ, ನಮ್ಮ ಹೆಸರು ಸುಶ್ಲಮ್ಮ. ನಾವು ರಾಜ್ಯ ಮಹಿಳಾ ಒಕ್ಕೂಟದ ಜಿಲ್ಲಾ ಸಂಯೋಜಕರು, ಯಾದಗಿರಿ ಜಿಲ್ಲೆಯ ಸಂಯೋಜಕರು. ನಾವು ಈ ವಿಷಯ ಏನಂದರೆ, ನಾಳೆ 25 ಮತ್ತು 26ರಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ, ಕಲ್ಯಾಣ ಕರ್ನಾಟಕ ಇದು ನಮ್ಮ ಏಳು ಜಿಲ್ಲೆಗಳ ಕಡೆಯಿಂದ ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟ ಏಳು ಜಿಲ್ಲೆಗಳಲ್ಲಿ ನಾವು ಶಾಲೆಯಲ್ಲಿ ಶಿಕ್ಷಕರಿಲ್ಲ, ಕೊರತೆ ಇದೆ ಮತ್ತು 371J ಅಡಿಯಲ್ಲಿ ತಂದೆ ಇದ್ದಂಥ ಎಲ್ಲ ಶಾಲೆ ಶಿಕ್ಷಕರ ಕೊರತೆಯಿಂದ ಹಿಂದುಳಿದ ಮಕ್ಕಳು ಮತ್ತು ಬಡ ಕೂಲಿ ಕಾರ್ಮಿಕರ ಮಕ್ಕಳು ಶಾಲೆಯಿಂದ ವಂಚಿತರಾದರಂತ ಶಾಲೆಯಲ್ಲಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಬೇಕಂತಂದು ಗಣರಾಜ್ಯ ಉತ್ಸವ ಅಂಗವಾಗಿ ಸಂವಿಧಾನ ನಮ್ದೇನೈತೆ ಡಾಕ್ಟರ್ BR Ambedkar ಸಂವಿಧಾನ ಬರೆದಿದ್ದ ಪ್ರಕಾರ 26 ಜನವರಿ 26ರಂದು ಸಂವಿಧಾನ ಬಿಡುಗಡೆ ಆದ ದಿನ, ಅದು ನಾವು ಗಣರಾಜ್ಯೋತ್ಸವ ದಿನ ಅಂತಂತೀವಿ. ಆ ದಿನದಂದು ಕಲಬುರಗಿ ಜಿಲ್ಲೆ ಅಥವಾ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ಏಳು ಜಿಲ್ಲೆಯ ವತಿಯಿಂದ ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ನಾಳೆ 25ರಂದು ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿದ್ದೇವೆ. 26ರಂದು ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ನಮ್ಮ ಏನೇನು ಬೇಡಿಕೆಗಳಿದಾವಲ್ಲ, ನಾವು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಇಲಾಖೆಯಿಂದ ಶಾಲೆ ಶಿಕ್ಷಕರ ಕೊರತೆ ಮತ್ತು ಅತಿಥಿ ಶಿಕ್ಷಕರು ಮತ್ತು ಶೌಚಾಲಯ ಕೊರತೆ, ಏನೇನು ನಮ್ಮ ಬೇಡಿಕೆಗಳಿದೆ ಅದಕ್ಕೆ ನಮ್ಮ ಅಭಿವೃದ್ಧಿ ಕಡೆ ಮಾಡಬೇಕೆಂದು ನಮ್ಮ ಜಿಲ್ಲಾ ವತಿಯಿಂದ ಮತ್ತು ಎಲ್ಲ ನಮ್ಮ ವೇದಿಕೆ ವತಿಯಿಂದ, ಸರ್ಕಾರಿ ಶಾಲೆ ಅಭಿವೃದ್ಧಿ ವೇದಿಕೆ ವತಿಯಿಂದ ನಾವು ಈ ಎರಡು ಮಾತುಗಳನ್ನು ಆಡುತ್ತೇವೆ.
ಈಗೇನು ಈ ಅಭಿವೃದ್ಧಿ ವೇದಿಕೆ, ಸರ್ಕಾರಿ ಶಾಲಾ ಅಭಿವೃದ್ಧಿಯನ್ನು ಮಾಡಲಿಕ್ಕಂತ ವೇದಿಕೆ ಮಾಡ್ಕೊಂಡಿದ್ದಾರೆ.
ಹೌದು.
ಅದರ ನಮ್ಮ ಮುಖ್ಯ ಅಧ್ಯಕ್ಷರು ಯಾರು?
ಮುಖ್ಯ ಅಧ್ಯಕ್ಷರು ಮೋಕ್ಷಕ್ಕಿದ್ದಾರೆ. ಮೋಕ್ಷಮ್ಮ.
ಮೋಕ್ಷಮ್ಮ ಅಂತೇಳಿ ಕಲಬುರಗಿ ಅವರ?
ಇಲ್ಲ, ರಾಯಚೂರು.
ರಾಯಚೂರವರ? ಅವ್ರು ಪಾಟೀಲ್ ಅಂತೇಳಿ.
ವಿದ್ಯಾ ಪಾಟೀಲ್.
ವಿದ್ಯಾ ಪಾಟೀಲ್ ಅವರು.
ವಿದ್ಯಾ ಪಾಟೀಲ್, ನಾವೆಲ್ಲರೂ ಒಂದೇ ಒಕ್ಕೂಟದಲ್ಲಿ.
ಅದೇ ಅವ್ರ ನೇತೃತ್ವದಲ್ಲೇ ನಡೀತಾ ಇದೆ.
ಹೌದು, ವಿದ್ಯಾ ಪಾಟೀಲ್, ಮೋಕ್ಷಮ್ಮ, ಹಫೀಜುಲ್ಲಾ, ಶರಣಗೌಡ ಮತ್ತು ಶರಣಬಸವ, ನಾವೆಲ್ಲ ಒಕ್ಕೂಟದವರಿಂದ ವತಿಯಿಂದ.
ಅದೇ ಈ ಒಂದು ಹೋರಾಟ ಅಂದರೆ ತುರ್ತು ಈಗ ದಿಢೀರ್ನೆ ಹೋರಾಟ ಮಾಡ್ತಾ ಇದ್ದಾರೆ, ಯಶಸ್ವಿ ಆಗ್ತದಂತ ಅನ್ಸುತ್ತಾ?
ಆಗುತ್ತೆ ಸರ್. ನಾಳೆ ಎಲ್ಲ ಅಧಿಕಾರಿಗಳು ಅಲ್ಲಿ ಬರ್ತಾರಲ್ಲ, ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟ ಗುಲ್ಬರ್ಗ ಯೂನಿವರ್ಸಿಟಿ ಒಂದು ಯೂನಿವರ್ಸಿಟಿ, ನಮ್ಮ ಎಲ್ಲಾ ಜಿಲ್ಲೆಗಳಿಗೆ ಯೂನಿವರ್ಸಿಟಿ ಆಗಿದ್ದು ಗುಲ್ಬರ್ಗ
ಕೇಂದ್ರ ಸ್ಥಾನ, ಕಲ್ಯಾಣ ಕರ್ನಾಟಕ ಕೇಂದ್ರ ಸ್ಥಾನ. ಅಲ್ಲಿಗೆ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಯಾದಗಿರಿ, ಈ ಎಲ್ಲ ಜಿಲ್ಲೆಯಿಂದ ಎಷ್ಟು ಜನ ಬರ್ಬೋದು?
ಯಾದಗಿರಿ. ಸುಮಾರು 5,000 ಜನ.
5,000 ಜನ ನಾಳೆ ಸೇರ್ತಾ ಇದ್ದಾರೆ. ಈ ಎಲ್ಲ ಸಂಘಟನಾತ್ಮಕವಾಗಿ ಎಲ್ಲ
ಹೌದು, ಎಲ್ಲ ಸಂಘಟನೆಯಾತ್ಮಕವಾಗಿ ಕೆಲಸ ಮಾಡ್ತೀವಿ.
ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ನಿಮಗೆ ಬೆಂಬಲ ಕೊಟ್ಟಂತ ಈ ಏನು ಇವರು, ಯಾವ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾವೆ?
ನಮ್ಮದು ರಾಜ್ಯ ಮಹಿಳಾ ಒಕ್ಕೂಟ ಮತ್ತು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ, ನಮ್ಮದೊಂದು ಸ್ವಾಭಿಮಾನ ಹಕ್ಕು ಬ್ಯಾಂಕ್ ಒಂದು ಐತಿ, ಅದರ ವತಿಯಿಂದ ಮತ್ತು ಎಲ್ಲ ಸಂಘಟನೆಗಳಿದಾವೆ, ಹೆಸರು ಹೇಳಕ್ಕಾಗಲ್ಲ, ಎಲ್ಲ ಸಂಘಟನೆಗಳು, ಹೈದರಾಬಾದ್ ವಿಮೋಚನಾ ವೇದಿಕೆ.
ಒಟ್ಟು ಈಗ ಇದ್ರ ಮೂಲಕ, ಮಾಧ್ಯಮ ಮೂಲಕ ಏನು ಎಲ್ಲ ಸಂಘಟನೆಯವರು ಬೆಂಬಲ ಕೊಡ್ರಿ ಅಂತೇಳಿ
ಎಲ್ಲ ಸಂಘಟನೆಯವರು ಸೇರಿ ಮಾಡ್ತೀವಿ. ನಮ್ಮದು ಮೇನು ರಾಜ್ಯ ಮಹಿಳಾ ಒಕ್ಕೂಟ ಮತ್ತು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಎರಡು ನೇತೃತ್ವದಲ್ಲಿ
ಅಲ್ಲ, ಈಗ ನೀವು ಮಾಧ್ಯಮ ಮುಖಾಂತರ ಬೇರೆ ಸಂಘಟನೆಗಳೇನು ಕರ್ನಾಟಕ ರಕ್ಷಣಾ ವೇದಿಕೆಗಳದಾವ, ಬೇರೆ ಬೇರೆ ರೈತ ಸಂಘ ಇದಾವೆ, ಎಲ್ಲ ಸಂಘಟನೆಯವರು ಬೆಂಬಲ ಕೊಡ್ರಿ ಅಂತೇಳಿ.
ಹೌದು, ಎಲ್ಲ ಸಂಘಟನೆಯವ್ರು ಬೆಂಬಲ ಕೊಡ.
ಅವ್ರಿಗೇನಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ ಎಲ್ಲ ಸಂಘಟನೆ?
ಕೆಲವು ಕಡೆ ಕಾಂಟ್ಯಾಕ್ಟ್ ಮಾಡೀವ್ರಿ. ರಾಯಚೂರು ಜಿಲ್ಲೆಯಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಯಾದಗಿರಿಯಲ್ಲಿ ಅವಸರದಿಂದ ಆಗಿಲ್ಲ ರೀ.
ಹಾಂ ಹಾಂ ಇದು ಅತ್ಯಂತ ಭಾಳ ಶಾರ್ಟ್ ಟೈಮಲ್ಲಿ ಆ ಸಂಘ ಹೋರಾಟ ರೂಪಿಸಿದ್ದೀರಿ.
ಹೌದು, ಎರಡೇ ದಿನದಲ್ಲಿ ನಾವು ಈ ಸಂಘಟನೆ ಇದು ದಿನದಲ್ಲಿ ಹಮ್ಮಿಕೊಳ್ಳಲಿಕ್ಕೆ ನಾವು ಇದು ಅನುಮತಿ ಮಾಡಿಕೊಂಡಿವಿ.
ಎರಡೇ ದಿನದಲ್ಲಿ ಈ ಹೋರಾಟವನ್ನು ರೂಪಿಸಿದ್ದೀರಿ. ಆದರೆ ಈ ಮಾಧ್ಯಮದ ಮುಖಾಂತರ ನೀವು ಪತ್ರಿಕೆ ಮಾಧ್ಯಮ ಮುಖಾಂತರ
ಪತ್ರಿಕೆ ಮತ್ತೆ ಮಾಧ್ಯಮ ಮೂಲಕ ನಾವು ತಿಳಿಪಡಿಸ್ತೀವಿ ಅವರಿಗೆ.
ವಿನಂತಿ ಮಾಡ್ತೀರ.
ವಿನಂತಿ ಮಾಡ್ತೀವಿ, ಈ ವಿಚಾರ ತಿಳಿಸಿಪಡಿಸ್ತೀವಿ.
ಅಂದರೆ ಈ ಒಂದು ವಿಷಯ ಭಾಳ ಗಂಭೀರವಾಗಿದೆ.
ಗಂಭೀರವಾಗಿದೆ ಸರ್.
ಅಂದರೆ ಸರ್ಕಾರಿ ಶಾಲೆಯಲ್ಲಿ ಏನೇನು ಸಮಸ್ಯೆ ಇದೆ?
ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಹಿಂದುಳಿತಾರೆ ಎಜುಕೇಶನ್ ಇಂದ.
ಅಲ್ಲ, ಎದ್ರ ಸಲುವಾಗಿ ಮೇನ್ ಶಿಕ್ಷಕರ?
ಶಿಕ್ಷಕರ ಕೊರತೆ, ಮತ್ತೆ ಶಾಲೆಗೆ ಮಕ್ಕಳಿಗೆ ಸರಿಯಾಗಿ ಹೋಗಲ್ರಿ. ಶಾಲೆ ಶಿಕ್ಷಕರಿದ್ರೆ ಮತ್ತೆ ಮಕ್ಕಳು ಹೋಗುತ್ತಾರೆ.
ಎಷ್ಟು ಜನ ಕೊರತೆ ಅದ ಏನು?
ಕನಿಷ್ಠ ಎಷ್ಟು 12 ಒಟ್ಟು ನಮ್ದು ಕಲ್ಯಾಣ ಕರ್ನಾಟಕದ 12 ಲಕ್ಷ.
40%.
ಹೌದ್ರಿ, 60%, ಐದಾರು 40%
ಶಿಕ್ಷಕರ ಕೊರತೆ ಅದ.
ಇದೆ.
ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಹೋರಾಟ ಮಾಡ್ತಾರೆ.
ಹೋರಾಟ ಮಾಡ್ತಾರೆ.
ಅದೇನು ಮತ್ತೆ ಕಂಟಿನ್ಯೂ ಆಗುತ್ತಾ ಅಥವಾ ಬರೀ 26ರ ತನಕ ಅಷ್ಟೇ?
26 ತನ. ಮುಂದೆ ಇದು ಬೇಡಿಕೆ ನೆರವೇರಿಸಿಲ್ಲ ಅಂದ್ರೆ ಮುಂದೆ ಕಂಟಿನ್ಯೂ ಮಾಡ್ತೇವ್ರಿ.
ಮುಂದೆ ಹೋರಾಟ ಮಾಡಿ.
ಮಾಡ್ತೀವಿ. ನಮ್ಗೆ ಟೈಮ್ ಕೊಡ್ತಾರಲ್ರಿ, ಟೈಮ್ ಅದಕ್ಕೆ ಮೀರ್ತೆ ಅಂದ್ರೆ ಮತ್ತೆ ಹೋರಾಟ ಹಮ್ಮಿಕೊಳ್ತೀವಿ.
ನಮಸ್ಕಾರ, ನಮ್ಮ ಹೆಸರು ಮಹಾಲಕ್ಷ್ಮಿ ಅಂತೇಳಿ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ
ಸಂಘಟನೆಯ ಜಿಲ್ಲಾ ಮುಖಂಡರು, ಜಿಲ್ಲಾ ಕಾರ್ಯಕರ್ತರು, ಯಾದಗಿರಿ ಜಿಲ್ಲೆದು.
ಯಾದಗಿರಿ ಜಿಲ್ಲೆ.
ಹಾಂ, ಈಗ ಈ ಒಂದು ಹೋರಾಟಕ್ಕೆ ಏನು ಯಾವ ರೀತಿ ಬೆಂಬಲ ನಿಮ್ಮದು?
ಯಾವ ರೀತಿ ಬೆಂಬಲ?
ಹಾಂ, ಅಂದರೆ ಈಗ ನೀವು ಪಾಲ್ಗೊಳ್ತಾ ಇದ್ದೀರಲ್ಲ ಇದರಲ್ಲಿ.
ನಾವು ಕೂಲಿ ಕಾರ್ಮಿಕರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. ಹಳ್ಳಿ ಜನರಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಹಳ್ಳಿಯಲ್ಲಿ ಮಕ್ಕಳು ತಾಯಿ ತಂದೆಯರನ್ನೇ ಕರ್ಕೊಂಡೋಗಿ ಈಗ ಹೋರಾಟ ಹಮ್ಮಿಕೊಳ್ಳೋದು.
ಹಾಂ ಹಾಂ ಅಂದರೆ ಎಷ್ಟು ಜನ ಬರ್ತಾರೆ ಕೂಲಿ ಕಾರ್ಮಿಕರು?
5,000 ಜನಸಂಖ್ಯೆಯನ್ನು ನಾವು ಕಲ್ಸಕ್ಕೆ ಪ್ರಯತ್ನ.
ಯಾದಗಿರಿ ಜಿಲ್ಲೆಯಲ್ಲಿ ಭಾಳ ಮಂದಿ ಕಾಂಟ್ಯಾಕ್ಟ್ ಮಾಡಿರಿ?
ಹಾಂ ಸರ್.
ನಿಮ್ಮದು ನೆಟ್ವರ್ಕ್ ಎಲ್ಲ ಎಲ್ಲ ತಾಲೂಕಲ್ಲೂ ಇದೆಯಾ?
ನಾವು 12 ಪಂಚಾಯತಿಯನ್ನು ನೋಡ್ಕೋತೀವಿ. 12 ಪಂಚಾಯತಿಯಲ್ಲಿ ಎಲ್ಲ ಜನರಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಆಯ್ತು, ನಾ ಸುರ್ಪುರ್, ಶಾಪುರ್, ಯಾದಗಿರಿ, ವಡಗೇರಿ, ಒಟ್ಟು ಎಲ್ಲ ಗುರುಮಿಟ್ಕಲ್ ಎಲ್ಲ ಒಟ್ಟು ಇಡೀ ಯಾದಗಿರಿ ಜಿಲ್ಲೆ ಕವರ್ ಮಾಡ್ತೇವೆ.
ಕವರ್ ಮಾಡಿದ್ದೀರಾ already?
ಹಾಂ Sir.
Okay, thank you.